So hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಶುಕ್ರವಾರ. ಸೊ ವ್ಲಾಗ್ನ ನಾನು ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಟಿಫನ್ ಕೂಡ ಎಲ್ಲ ಲೇಟೇ ಆಯಿತು, ಇಡ್ಲಿ ತಿನ್ಕೊಂಡಿದ್ದೆ. ಇವತ್ತು ಸಂಕಷ್ಟಿ ಆಗಿರೋದ್ರಿಂದ ಸೊ ಪೂಜೆ ಬೇಗ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಸೊ ಎಲ್ಲ ಪಕ್ಕದಲ್ಲಿ ಗರ್ಕೆ ಕಿತ್ಕೊಂಬರೋಣ ಅಂತ. ಸೊ ಫಸ್ಟು ಗರ್ಕೆ ಎಲ್ಲ ಕಿತ್ಕೊಂಬಂದು ಪೂಜೆಗೆಲ್ಲ ರೆಡಿ ಮಾಡ್ಕೊತೀನಿ. ಬನ್ನಿ ತೋರಿಸ್ತೀನಿ ಯಾವ ರೀತಿ ಇರುತ್ತೆ ಇವತ್ತಿನ ನನ್ನ ದಿವಸ ಅಂತ ಅಂದ್ಬಿಟ್ಟು. ಸೊ ಇವಾಗ ಇಲ್ಲಿ ಗರ್ಕೆ ಕಿತ್ಕೊಳ್ಳೋಣ ಅಂತ ಬಂದೆ, ಅಲ್ಲೆಲ್ಲ ಇರಲಿಲ್ಲ. ಸೊ ಇದೊಂದು ಮೂಲೆಯಲ್ಲಿತ್ತು. ಸೊ ಅದಕ್ಕೋಸ್ಕರ ಕಿತ್ಕೊಳ್ಳೋಣ ಅಂತ ಬಂದಿದ್ದೀನಿ. ನೋಡೋಣ, ಒಂದಷ್ಟು ಕಿತ್ಕೊತೀನಿ, ಆಮೇಲೆ ಕೌಂಟ್ ಮಾಡಿ ಇಡಬೇಕು. ಸೊ ಗಣೇಶನಿಗೆ ಪ್ರಿಯವಾದ ಗರ್ಕೆ ನೋಡೋಣ ಎಷ್ಟು ಸಿಗುತ್ತೋ ಕಿತ್ಕೋತೀನಿ. ಇದು ಆ್ಯಕ್ಚುಲಿ 21, 51, 101 ಆ ಥರ ಎಲ್ಲ ಇಡ್ತಾರೆ. ಸೊ ಸಿಗ್ಬೋದು ಅಂದ್ಕೊತೀನಿ, ಎಷ್ಟು ಸಿಗುತ್ತೋ ನೋಡ್ತೀನಿ. ಚೆನ್ನಾಗಿದೆ ಗರ್ಕೆ, ಈ ಕಡೆ ಬಂದ್ಬಿಟ್ಟಿದೆ ಚೆನ್ನಾಗಿ ಈ ಕಡೆ ಎಲ್ಲ. ಸೊ ಇದೆಲ್ಲ ಕಿತ್ಕೊಳೋದು, ಇದೆಲ್ಲ ಗಾಳಿಗೆಲ್ಲ ಬಂದ್ಬಿಟ್ಟೈತೆ. ಸೊ ಇವಾಗ ಇಲ್ಲಿ ಗರ್ಕೆ ಕಿತ್ಕೊಂಬಂದಿದ್ದೀನಿ, ತುಳಸಿ, ಇದೊಂಚೂರು ರುದ್ರಾಕ್ಷಿ ಹೂವು ಇತ್ತು. ಆಮೇಲೆ ಹಂಗೆ ಮನೇಲೂ ಒಂದು ಸ್ವಲ್ಪ ಸ್ಫಟಿಕ ಹೂವು ಇಲ್ಲೊಂಚೂರು ಇದೆ, ತೋರಿಸ್ತೀನಿ. ಇಲ್ಲೊಂಚೂರು ಸ್ಫಟಿಕ ಹೂವು ಐತೆ, ಇಲ್ಲೊಂಚೂರು ರುದ್ರಾಕ್ಷಿ ಗಿಡ, ರುದ್ರಾಕ್ಷಿ ಹೂವು ಐತೆ. ಇದೊಂಚೂರು ಕಟ್ಕೋಬೇಕು. ಸೊ ಕಟ್ಕೊಂಡು ಅಷ್ಟರಲ್ಲಿ ಪೂಜೆಗೆ ರೆಡಿ ಮಾಡ್ಕೊತೀನಿ. ಸೊ ಹೂವು ಎರಡು ಮಿಕ್ಸ್ ಮಾಡಿ ಕಟ್ಕೊಂಡೈತೆ. ಇವಾಗ ಇದೊಂದು ಸ್ವಲ್ಪ ಸ್ವಲ್ಪನೇ ಕಟ್ ಮಾಡ್ಕೊಂಡು ದೇವ್ರಿಗೆ ಇಟ್ಕೋಬೇಕು. ಸೊ ಒನ್ ಬೈ ಒನ್ನು ಕ್ವಿಕ್ಕಾಗಿ ಇಟ್ಕೊತೀನಿ ಹೂವನ.
ಸೊ ಫೈನಲಿ ಪೂಜೆ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು, ರುದ್ರಾಕ್ಷಿ ಹೂವು ಮತ್ತು ಸ್ಫಟಿಕ ಹೂವು ಎರಡೇ ಇಟ್ಕೊಂಡಿರೋದು, ಮತ್ತು ತುಳಸಿ ಮತ್ತು ಗಣೇಶನ ಇವತ್ತು ಕೆಳಗಡೆ ಇಟ್ಕೊಂಡು ಗರ್ಗೆ ಇಟ್ಬಿಟ್ಟು ಹಿಂದಗಡೆ ಪೂಜೆ ಮಾಡ್ಕೊಂಡಿರೋದು. ಸೊ ರಂಗೋಲಿ ಇವತ್ತು ಉದ್ದಕ್ಕೆ ಈ ಥರ ಬಿಟ್ಕೊಂಡಿರೋದು ಸ್ಟೆನ್ಸಿಲಲ್ಲಿ. ನೋಡಿ, ಈ ಥರ ಕಾಣಿಸ್ತಾ ಇದೆ. ಆ್ಯಂಡ್ ಇಲ್ಲಿ ಹೊಸ್ಲಿಗೂ ಕೂಡ ಸ್ವಸ್ತಿಕ್ ರಂಗೋಲಿ ಅಷ್ಟೇ ಬಿಟ್ಕೊಂಡಿರೋದು. ಸೊ ಫೈನಲಿ ಪೂಜೆ ಕಂಪ್ಲೀಟ್ ಆಗಿದೆ. ಆ್ಯಂಡ್ ಈಚೆನೂ ಕೂಡ ಹೊಸ್ಲಿಗೆ ಮಾತ್ರ ರಂಗೋಲಿ ಬಿಟ್ಕೊಂಡಿದ್ದೀನಿ, ತೋರಿಸ್ತೀನಿ ಬನ್ನಿ. ಇವತ್ತು ಹೊಸ್ಲಿಗೆ ಸ್ಟೆನ್ಸಿಲಲ್ಲಿ ರಂಗೋಲಿ ಬಿಟ್ಕೊಂಡಿರೋದು ನೀವು ಇಲ್ಲಿ ನೋಡ್ತಾ ಇರ್ಬೋದು. ಕಡೆ ಕಡೆ ಸ್ವಲ್ಪ ಚಾಕ್ ಪೀಸಲ್ಲಿ ಬಿಟ್ಕೊಂಡು, ಈ ಕಡೆ ಗಣೇಶ ಮತ್ತು ಪಾದದ ಸ್ಟೆನ್ಸಿಲಲ್ಲಿ ಬಿಟ್ಕೊಂಡಿರೋದಷ್ಟೇ. ಸೊ ಕೆಳಗಡೆ ಏನು ಬಿಟ್ಕೊಂಡಿಲ್ಲ ಇವತ್ತು. ಸೊ ಫೈನಲಿ ಪೂಜೆ ಎಲ್ಲ ಕಂಪ್ಲೀಟ್ ಆಗಿದೆ. ಸೊ ಲೇಟೇ ಆಯಿತು ಇವತ್ತು. ಸೊ ನೆಕ್ಸ್ಟು ಏನು ಮಾಡ್ತೀನಿ ಏನು ಎತ್ತ ಅಂತಂದ್ಬಿಟ್ಟು ಇವತ್ತಿನ ರುಟೀನ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಇವಾಗ ಲಂಚಿಗೆ ಇಡ್ಲಿ ಮತ್ತು ಚಟ್ನಿ, ಇದನ್ನು ತಿನ್ಕೊಂಡು ಸಾಯಂಕಾಲಕ್ಕೆ ಸಾರು ಮಾಡ್ಕೊಬೇಕು. ಇಲ್ಲಿ ನೆನೆ ಹಾಕ್ಕೊಂಡಿದ್ದೀನಿ ಬಟಾಣಿ ಒಂಚೂರು, ಬಟಾಣಿ ಬೇರೆ ಬಾತಿಗೆ ಏನಾರು ಅಲಸಂಡೆ ಕಾಳು ನೆನೆ ಹಾಕ್ಕೊಂಡಿದ್ದೀನಿ. ಸೊ ನೆನೀಲಿ ಸ್ವಲ್ಪ, ಸಾಯಂಕಾಲ ಸಾರು ಮಾಡೋಕ್ಕೆ. ಮತ್ತು ಇವಾಗ ಇಡ್ಲಿ ತಿನ್ಕೊಂಬಿಡ್ತೀನಿ. ತಿನ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಸಾರು ಮಾಡೋಣ ಅಂತ.
ಆಗಲೇ ತುಳಿದು ಹೋಗಿದ್ಯಾ ಸುಜು, ಮಧ್ಯದಿಂದ ಬಾ, ಬೈಲ ಕಡೆ ಮಧ್ಯದಿಂದ ಬಾ, ಹಾಳು ಮಾಡಬೇಡ. ನಿಂತ್ಕೊಂಡು ಏನು ಮಾಡ್ತಾಯಿದ್ಯಾ? ಹಾಂ, ಏಯ್ ಜುಜು.
ಬಾರೇ ಕೇಳಿ. ಅದಕ್ಕೆ ರಂಗೋಲಿ ಹಾಕಕ್ಕೆ ಬೇಜಾರು. ಹೆಂಗಾಗದ್ ನೋಡಲ್ಲಿ ಅದು ಆಗಲೇ. ಕಾಲು ಇಕ್ಬಿಟ್ಟು ಹೋಗ್ಬಿಟ್ಟಿದ್ಯಾ ಆಗಲೇ, ಕೂತ್ಬಿಟ್ಟಿದ್ಯಾ. ಈ ಕಡೆಯಿಂದ ಹೋಗ್ಬೇಕು ತಾನೆ, ಇಲ್ಲಿದ್ದ ಜಾಗ ಅದೇ. ಬಾ ಈ ಕಡೆ ಬಾ.
ನೋಡಿ, ನಮ್ಮ ಝೂಝು ರಂಗೋಲಿ ಹಾಳು ಮಾಡಿಬಿಟ್ಟು ಬಂದಿಲ್ಲಿ ನಿಂತವಳೆ ಕಿಟಕೀಲಿ ಯಾರನ್ನೋ ನೋಡಿಕೊಂಡು. ಝೂಝೋ ಝೂಝೋ ಅಷ್ಟೆ, ಇನ್ನು ತಿರ್ಗಲ್ಲ. ಇವಳ ಕತೆ ಇದೆ. ಸೊ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಸಾಂಬಾರು ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತ. ಸೊ ತೋರಿಸ್ತೀನಿ ಯಾವ ರೀತಿ ಸಾಂಬಾರು ರೆಡಿ ಮಾಡ್ತೀನಿ ಏನು ಎತ್ತ ಅಂತ ಅಂದ್ಬಿಟ್ಟು.
ಸೊ ಇವಾಗ ಸಂಜೆ ಊಟಕ್ಕೆ ಅಳಸಂಡೆ ಕಾಳು ತರಕಾರಿ ಹಾಕ್ಬಿಟ್ಟು ಸಾಂಬಾರು ಮಾಡ್ಕೊಳ್ಳೋಣ ಅಂತ. ಸೊ ಒಂದು ಅಷ್ಟು ಕಾಳು ನೆನೆಸ್ಕೊಂಡಿದ್ದೆ, ನೆಂದಿದೆ ಚೆನ್ನಾಗಿ. ನೋಡಿ, ಕಾಳು ನೆಂದಿದೆ. ಸೊ ಏನೇನು ಬೇಕಿದಕ್ಕೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಬದನೆಕಾಯಿ ಇತ್ತು, ಬದನೆಕಾಯಿಯು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಹುಳ್ಳಿಕಾಯಿ, ಆಲೂಗಡ್ಡೆ, ಒಗ್ಗರಣೆಗೆ ಈರುಳ್ಳಿ, ಕರಿಬೇವು, ಸಾಸಿವೆ, ಜೀರಿಗೆ, ಇಲ್ಲಿ ಚಿಲ್ಲಿ ಪೌಡರು ಮತ್ತು ಸಾಂಬಾರು ಪೌಡರು, ಇಲ್ಲಿ ಮಸಾಲೆಗೆ ಕಾಯಿ, ಹುಣಸೆಹಣ್ಣು, ಈರುಳ್ಳಿ, ಕೊತ್ತಂಬರಿ, ಟೊಮೆಟೊ ಮತ್ತು ಬೆಳ್ಳುಳ್ಳಿ. ಮೆಣಸಿನ್ಕಾಯಿ ಉಪಯೋಗಿಸ್ತಾ ಇಲ್ಲ, ಬರೀ ಚಿಲ್ಲಿ ಪೌಡರ್ ಮಾತ್ರ. ಸೊ ಫಸ್ಟ್ ಇದನ್ನೆಲ್ಲ ರುಬ್ಕೊಂಬಿಡ್ತೀನಿ, ಆಮೇಲೆ ಒಗ್ಗರಣೆ ಹಾಕ್ಕೊಂಡು ಒಂದೇ ಸಲ ಕೂಗ್ಸ್ಕೊಳ್ಳೋಣ ಅಂದ್ಬಿಟ್ಟು ಕುಕ್ಕರ್ ಇಟ್ಕೊಂಡಿದ್ದೀನಿ. ಫಸ್ಟ್ ಇದನ್ನೆಲ್ಲ ರುಬ್ಕೊಳಕ್ಕೆ ಇಟ್ಕೊತೀನಿ. ಸೊ ಇವಾಗ ಒನ್ ಬೈ ಒನ್ ಎಲ್ಲ ಜಾರಿಗೆ ಹಾಕೋತಾ ಇದ್ದೀನಿ ರುಬ್ಕೊಳಕ್ಕೆ. ಸೊ ಅಳಸಂಡೆ ಕಾಳು ಬದಲಾಗಿ ಅವರೆಕಾಳು, ತೊಗರಿಕಾಳು ಯಾವ್ದು ಬೇಕಾದ್ರೂ ಹಾಕೊಬೋದು, ಸಖತ್ತಾಗಿರುತ್ತೆ ಹುಳಿ ಸಾಂಬಾರು. ಸೊ ನಾನು ಇವತ್ತು ಅಳಸಂಡೆ ಕಾಳು, ಒಣಗಿದ್ದ ಅಳಸಂಡೆ ಕಾಳನ್ನ ನೆನೆಸ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಹಾಗೇನೂ ಮಾಡ್ಕೊಬೋದು, ನಾನು ನೆನೆಸ್ಬಿಟ್ಟು ಹಾಗೆ ಮಾಡೋಣ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಸೊ ಫಸ್ಟು ಇದೆಲ್ಲ ರುಬ್ಕೊಳಕ್ಕೆ ಹಾಕ್ಕೊಂಬಿಡ್ತೀನಿ. ನೋಡಿ, ಎಲ್ಲ ಈರುಳ್ಳಿ, ಟೊಮೆಟೊ, ಕಾಯಿ, ಹುಣಸೆಹಣ್ಣು, ಕೊತ್ತಂಬರಿ, ಹಾಗೆ ಮಸಾಲ ಪೌಡರ್ಸು ಹಾಕ್ಕೊಂಬಿಡ್ತೀನಿ, ಸಾಂಬಾರು ಪೌಡರು, ಚಿಲ್ಲಿ ಪೌಡರು. ಇದಿಷ್ಟು ಸ್ವಲ್ಪ ನೀರು ಹಾಕಿ ರುಬ್ಕೊಂಬಿಡ್ತೀನಿ ಇದನ್ನು.
ಇವಾಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಸಾಸಿವೆನೂ ಜೀರಿಗೆ ಹಾಕ್ಕೊಂಡ್ಬಿಡ್ತೀನಿ. ಇದೊಂದು ಸ್ವಲ್ಪ ಸಿಡಿಬೇಕು, ಸಾಸಿವೆ ಜೀರಿಗೆ. ಸೊ ನೋಡಿ, ಸಾಸಿವೆ ಜೀರಿಗೆ ಹಾಕ್ಕೊಂಡು ಇದು ಸಿಡ್ದಾದ್ಮೇಲೆ ಈರುಳ್ಳಿ ಮತ್ತು ಕರಿಬೇವು ಹಾಕ್ಕೊಳೋದು. ಇದು ಸ್ವಲ್ಪ ಸಿಡಿಲಿ. ಈರುಳ್ಳಿ ಮತ್ತು ಕರಿಬೇವು, ಟೊಮೆಟೊ ಹಾಕೋತಾ ಇಲ್ಲ ಒಗ್ಗರಣೆಗೆ, ಯಾಕಂದರೆ ರುಬ್ಬಕ್ಕೆ ಹಾಕ್ಕೊಂಡಿದ್ನಲ್ಲ. ಸೊ ಬರೀ ಈರುಳ್ಳಿ ಕರಿಬೇವು ಒಗ್ಗರಣೆ ಅಷ್ಟೇ. ಸೊ ಇದೊಂದು ಸ್ವಲ್ಪ ಫ್ರೈ ಆಗಲಿ. ಇವಾಗ ಇದಕ್ಕೆ ಆಲೂಗಡ್ಡೆ ಮತ್ತು ಹುರುಳಿಕಾಯಿ ಫಸ್ಟ್ ಹಾಕ್ಕೊತೀನಿ. ಇದೊಂದು ಸ್ವಲ್ಪ ಬೇಯಲಿ, ಇದೊಂದು ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊತೀನಿ. ಆಮೇಲೆ ಬದನೆಕಾಯಿ ಮತ್ತು ಅಲಸಂದೆ ಕಾಳು ಹಾಕ್ಕೊಳೋದು. ಇದೊಂದು ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆದರೆ ಟೇಸ್ಟ್ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ನೋಡಿ. ಸೊ ಇವಾಗ ನೆಕ್ಸ್ಟ್ ಇದಕ್ಕೆ ಅಲಸಂದೆ ಕಾಳು ನೆನೆಸಿರೋದು ಇದನ್ನು ಹಾಕ್ಕೊಂಡು ಬದನೆಕಾಯಿ ಹಾಕ್ಕೊತೀನಿ ಇವಾಗ. ಸೊ ಬದನೆಕಾಯಿ ಏನು ನೀರೆಲ್ಲ ಕಿತ್ತಿದ್ನಲ್ಲ, ಸೊ ಇದನ್ನು ಇವಾಗ ಹಾಕ್ಕೊತೀನಿ. ಇದನ್ನು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಆಮೇಲೆ ಮಸಾಲೆ ಹಾಕ್ಬಿಟ್ಟು ಇನ್ನೊಂದ್ಸಲ ಮಿಕ್ಸ್ ಮಾಡ್ಕೊಂಡು ಕೂಗಾಕಿಡ್ಬೋದು. ಇವಾಗ ಇದಕ್ಕೆ ಉಪ್ಪು ಹಾಕೋತೀನಿ, ಉಪ್ಪೆಲ್ಲ ಸೆಟ್ ಆಗಲಿ ಅದಕ್ಕೋಸ್ಕರ. ಇವಾಗ ಇದಕ್ಕೊಂದು ಸ್ವಲ್ಪ ಪುಡಿ ಉಪ್ಪೇ ಹಾಕೋತಾ ಇದ್ದೀನಿ. ಪುಡಿ ಉಪ್ಪು ಹಾಕ್ಕೊಂಡು ಒಂದ್ಸಲ ಫ್ರೈ ಮಾಡ್ಕೋಬೇಕು. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಉಪ್ಪು ಜೊತೆ ಸ್ವಲ್ಪ ಬೇಯಲಿ ಇದು, ಆಮೇಲೆ ಮಸಾಲೆ ಹಾಕೊಬೋದು ನೋಡಿ. ಸೊ ನೆಕ್ಸ್ಟು ಇವಾಗ ಇದಕ್ಕೆ ರುಬ್ಬಿರೋ ಪೇಸ್ಟ್ ಹಾಕ್ಕೊಂಡು ಒಂದು ರೌಂಡ್ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಹಸಿ ಸ್ಮೆಲ್ಲೆಲ್ಲ ಹೋಗಲಿ. ಆಮೇಲೆ ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡು ಕೂಗಿರ್ತೀನಿ, ಏನಕ್ಕಂದರೆ ನೀರು ಇದು ಗಟ್ಟಿ ಆಗಿಬಿಡುತ್ತೆ ಅಲಸಂದೆ ಕಾಳು. ಒಂದು ಸ್ವಲ್ಪ ಬಾಯ್ಲ್ ಆಗಲಿ, ಆಮೇಲೆ ನೀರು ಕನ್ಸಿಸ್ಟೆನ್ಸಿ ನೋಡಿ ಹಾಕ್ಕೊತೀನಿ. ಸೊ ಇವಾಗ ಇದಕ್ಕೆ ನೀರು ಹಾಕ್ಕೊಂಡಿದ್ದೀನಿ ಕನ್ಸಿಸ್ಟೆನ್ಸಿ ನೋಡಿಕೊಂಡು. ಇವಾಗ ಇದು ಕ್ಲೋಸ್ ಮಾಡಿಕೊಂಡು ಒಂದು 2 ವಿಷಿಲ್ ಕೂಗಲಿ. ಅಷ್ಟರಲ್ಲಿ ಇಲ್ಲಿ ಅಕ್ಕಿಗೂ ಇಟ್ಕೊಂಡು, I mean ಅನ್ನಕ್ಕೆ ಇಟ್ಕೊಂಡು ಅಂದ್ಬಿಟ್ಟು ಇದು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅನ್ನಕ್ಕೂ ಇಟ್ಕೋಬೇಕು. ಸೊ ಸಾರು ಕುಕ್ಕರ್ ಆರಿತ್ತು ಇಳಿಸ್ಕೊಂಡಿದ್ದೆ, ಕಾಳು ಕೂಡ ಬೆಂದಿದೆ. ಇನ್ನೊಂದು ಸ್ವಲ್ಪ ಬೇಯಲಿ ಅಂತಂದ್ಬಿಟ್ಟು, ಒಂದು ಸ್ವಲ್ಪ ಗಟ್ಟಿಯಾಗಲಿ ಅಂತಂದ್ಬಿಟ್ಟು ಮತ್ತೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ತೆಳ್ಳಗಾಯಿತು ಅಂತ ಅನಿಸ್ತು, ಇನ್ನೊಂದು ಸ್ವಲ್ಪ ತಿಕ್ನೆಸ್ ಬರಲಿ ಅಂತಂದ್ಬಿಟ್ಟು. ಇಲ್ಲಿ ಸಾಂಬಾರು ಕೂಡ ರೆಡಿಯಾಗಿದೆ, ಇಲ್ಲಿ ರೈಸು ಕೂಡ ರೆಡಿಯಾಗಿದೆ. ಸೊ ಬೇಗನೆ, ಇನ್ನೂ 7:30ನೂ ಆಗಿಲ್ಲ, ಬೇಗ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. I hope ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Bye.